Hi, welcome to my channel. ನಾನು ಜ್ಯೋತಿ ರೆಡ್ಡಿ ಅಂತ. ನಾನಿವತ್ತು ಹಾಲು ಹಾಕಿ ಅನ್ನ ಮಾಡ್ಲತ್ತೀನಿ ನೋಡ್ರಿ. ಹಾಲು ಹಾಕಿ ಅನ್ನ ಹೆಂಗೆ ಮಾಡ್ತಾರಂಬುದು ತೋರಿಸ್ಕೊಡ್ತೀನಿ ನೋಡ್ರಿ ಇವತ್ತು. ನೋಡ್ರಿ, ಇವತ್ತು ಹಾಲು ಹಾಕಿನ ಬಾನ ಮಾಡ್ಲತ್ತೀನಿ. ಅನ್ನ ಮಾಡ್ಲಕ್ಕ ಹಾಲು ನೀರು ಹೆಸ್ರು ಇಟ್ಟೀನಿ ನೋಡ್ರಿ. ಹೆಸ್ರು ಬಂದದೀಗ ಅದ್ರಾಗ ರೇಷನ್ ಅಕ್ಕಿ ಇರ್ತಾವಲ್ಲ ರೀ, ರೇಷನ್ ಅಕ್ಕಿ ಚೆನ್ನಾಗಿ ಎರಡು ಮೂರು ಸರ್ತಿ ತೊಳ್ಕೊಂಡು ಇಟ್ಟಿದ್ದೆ. ಅವು ಹಾಕಿ ಕುದಿಸಿ ನೋಡ್ರಿ. ಈ ಥರ ಕುದಿಸ್ಬೇಕು ನೋಡ್ರಿ ಅನ್ನ. ಮೆತ್ತಗೆ ಕುದಿಬೇಕು ರೀ ಅನ್ನ. ಎಷ್ಟು ಮೆತ್ತಗೆ ಕುದೀತೋ ಅಷ್ಟು ಚಲೋ ಆಗ್ತದೆ ನೋಡ್ರಿ ಅನ್ನ. ಮತ್ತು ಇದು ನೋಡ್ರಿ, ನಾನು ಹಾಲು ಹಾಕಿ ಅನ್ನ ಮಾಡೋ ಸಲುವಾಗಿ ಅನ್ನ ಕುದಿಸ್ಕೊಂಡೇನಿ ರೀ. ಇದು ಅನ್ನ ಚಲೋ ಕುದಿಬೇಕು ರೀ. ಮೆತ್ತಗಾಯ್ತಂದ್ರೆ ಚಲೋ ಟೇಸ್ಟಿ ಬರ್ತದೆ ರೀ ಅನ್ನ. ಹಾಗಾಗಿ ನಾ ಒಲೆ ಮೇಲೆ ಇಟ್ಟೀನಿ ನೋಡ್ರಿ. ಒಲೆ ಮೇಲೆ ಇಟ್ರಂತೂ ತುಂಬ ಟೇಸ್ಟ್ ಬರ್ತದೆ ರೀ. ಅದ್ರಾಗ ನೋಡ್ರಿ, ನಾ ಕೊಬ್ಬರಿ ಹಾಕ್ಲತ್ತೀನಿ, ಇಲಚ್ಚಿ ಹಾಕ್ಲತ್ತೀನಿ. ಮತ್ತು ಒಂದು ತೆಮ್ಗಿ ಹಾಲು ತೊಗೊಂಡಿದ್ದು, ಒಂದು ಚಂಬ ಹಾಲು ಅವ ರೀ. ಮತ್ತು ನೋಡ್ರಿ, ಇದು ಕಾಜು, ಬಾದಾಮ ಮತ್ತು ಕಿಶ್ಮಿಶಿ, ಇಲೈಚಿ ಎಲ್ಲ ತೊಗೊಂಡೀನಿ ನೋಡ್ರಿ. ಇದ್ರಾಗ ಗೋಡಂಬಿ ಎಲ್ಲ ತೊಗೊಂಡೀನಿ ರೀ. ತೊಗೊಂಡೆಲ್ಲ ಹಾಕೋಬೇಕು ರೀ ಒಳಗೆ. ಚಲೋ ಮೆತ್ತ ಕುದಿಸ್ಬೇಕು ರೀ. ಕುದಿಸ್ಕೊಂಡು ಅದ್ರೊಳಗೆ ಮೊದಲು ಕೊಬ್ಬರಿ ಹಾಕ್ಬೇಕು ರೀ. ಕೊಬ್ಬರಿ ಹಾಕಿದ್ಮೇಲೆ ಅವೆಲ್ಲ ಕಟ್ ಮಾಡಿ ಇಟ್ಟಿನಲ್ಲ ರೀ, ಗೋಡಂಬಿ, ಕಾಜು ಎಲ್ಲ, ಹಾಲು, ಬಾದಾಮ ಇದೆಲ್ಲ ಹಾಕ್ಬೇಕು ರೀ. ಹಾಕಿ ಒಂದು ಚಂಬು ಹಾಲು ಹಾಕೀನಿ ನೋಡ್ರಿ. ಹಾಕಿ ಮತ್ತೆ ಚಲೋ ಕುದಿಸ್ಕೋಬೇಕು ರೀ. ಮತ್ತೆ ಮೆತ್ತ ಕುದಿಬೇಕು ಅನ್ನ. ಎಷ್ಟು ಮೆತ್ತ ಕುದೀತೋ ಅಷ್ಟೆಲ್ಲ ಮಿಕ್ಸ್ ಆಗ್ತದೆ ರೀ ಚಲೋ. ಅದ್ರಾಗ ಮತ್ತೆ ನೋಡ್ರಿ, ನಾನು ನೋಡ್ರಿ ಇಲೈಚಿ ಹಾಕೀನಿ. ಹಾಲಿನ ಪೌಡ್ರ್ ಐತ್ರಿ ನಮ್ಮ ಮನ್ಯಾಗ, ಒಂದು 4 ಚಮಚ ಹಾಲಿನ ಪೌಡ್ರ್ ತೊಗೊಂಡು ಅದನ್ನು ಬಿಸಿ ನೀರಾಗ ಕಲಸ್ಕೊಂಡೀನಿ ರೀ. ಬಿಸಿ ನೀರಾಗ ಕಲಸ್ಕೊಂಡು ಅದನ್ನು ಅದ್ರಾಗ ಮಿಕ್ಸ್ ಮಾಡಿ ಹಾಕಿ ನೋಡ್ರಿ. ಎಲ್ಲ ಚಲೋ ಕಲ್ಸ್ಕೊತೀನಿ. ಇದು ಚಲೋ ಕಲಸ್ಕೊಂಡು ಇದು ಹಾಕ್ಬೇಕು ರೀ. ಇದ್ರದಿಂದ ಭಾರಿ ಸೂಪರ್ ಟೇಸ್ಟ್ ಬರ್ತದೆ ನೋಡ್ರಿ. ಹಾಗಾಗಿ ಇದು ಕಲಸ್ಕೊಂಡು ಹಾಕ್ಕೊಂಡೀನಿ ನೋಡ್ರಿ. ಈಗ ಹಾಲಿನಾಗ ಹಾಲಿನ ಪೌಡ್ರ್ ಹಾಕೀನಿ. ಹಾಲನ್ನು ಹಾಕೀನಿ ರೀ ಒಂದು ಚಂಬ, ಮತ್ತು ಒಂದು 4 ಚಮಚ ಹಾಲಿನ ಪೌಡ್ರ್ ಹಾಕ್ಲತ್ತೀನಿ ರೀ. ಇದ್ರದಿಂದ ಟೇಸ್ಟು ಸೂಪರ್ ಬರ್ತದೆ ರೀ. ಹಾಗಾಗಿ ಇದು ಹಾಕ್ತೀನಿ ನೋಡ್ರಿ. ಎಲ್ಲ ಚಲೋ ಕಲಸ್ಕೊಂಡು ಚಲೋ ಕಲಸ್ಕೋಬೇಕು ರೀ. ಇದೆಲ್ಲ ಬಿಸಿನೀರಾಗ ಚಲೋ ಕಲಿತಂದ್ರೆ ಇದು ಒಂಥರ ಗಾಢ ಬರ್ತದೆ ರೀ. ಗಾಢ ಬಂತಂದ್ರೆ ಅದ್ರಾಗ ಏನು ಮಾಡ್ಬೇಕು ರೀ, ಇದು ಈ ಹಾಲಿನಾಗ ಹಾಕ್ಬೇಕು ರೀ. ಹಾಕಿ ಏನು ಮಾಡ್ಬೇಕು ರೀ, ಚಲೋ ಕೈ ಆಡಿಸ್ಬೇಕು ರೀ. ಎಷ್ಟೊತ್ತನ ಕುದೀತೋ ಅಷ್ಟು ಚಲೋ ಆಗ್ತದೆ ನೋಡ್ರಿ ಇದು ಅನ್ನ. ಮತ್ತು ಇದು ಚಲೋ ಕುದ್ಮೇಲೆ ಇದಕ್ಕೆ ಏನು ಮಾಡ್ಬೇಕು ರೀ, ಬ್ಯಾಳಿದು ಅದು ಸಾರು ಮಾಡೋದು ಇರ್ತದಲ್ಲ ರೀ, ಇದು ಚಮಚ ಇರ್ತದಲ್ಲ ರೀ, ಆ ಚಮಚದಿಂದ ಏನು ಮಾಡ್ಬೇಕು ರೀ, ಅದಕ್ಕೆ ಚಲೋ ಎಲ್ಲ ತಿರುಗಿಸ್ಕೋಬೇಕು ರೀ. ತಿರುಗಿಸ್ಕೊಂಡ್ರೆ ಅನ್ನ ಏನಾಗ್ತದೆ ರೀ, ಮೆತ್ತಗಾಯ್ತದೆ. ಮೆತ್ತಗಂದ್ರೆ ನಾನು ಅನ್ನ ಅಕ್ಕಿ ಕಾಳೇ ಇರಲ್ಲ ರೀ ಅಷ್ಟು ಮೆತ್ತಗೆ ಹೋಗ್ತದೆ ರೀ ಅನ್ನ. ಹಾಗಾಗಿ ಚಲೋ ಟೇಸ್ಟ್ ಬರ್ತದೆ ರೀ. ಇದು ಹಾಕ್ಲತ್ತೀನಿ ನೋಡ್ರಿ, ಹಾಲಿನ ಪೌಡ್ರ್ ಹಾಕ್ಲತ್ತೀನಿ ಒಳಗೆ. ಇದು ಮಿಕ್ಸ್ ಮಾಡ್ಕೋಬೇಕು ರೀ. ಕಲಸಿಟ್ಕೊಂಡಿದ್ದಲ್ಲ ರೀ ಇದು ಚಲೋ ಅನ್ನ ಮೆತ್ತಗೆ ಕುದಣೆ ಮಾಡೀನಿ ರೀ, ಇದ್ರಾಗ ಹಾಕೀನಿ ನೋಡ್ರಿ. ಇದು ಹಾಕಿದ್ರೆ ಟೇಸ್ಟ್ ಬೇರೆನೇ ಬರ್ತದೆ ರೀ, ಭಾಳ ಸೂಪರ್ ಬರ್ತದೆ ಇದು. ಒಂಥರ ಇದು ಖವಾ ಹಾಕಿದಂಗೆ ರೀ ಇದ್ರ ಟೇಸ್ಟ್. ಹಾಗಾಗಿ ಇದು ಒಳಗೆ ಹಾಕೀನಿ ನೋಡ್ರಿ, ಇದ್ರದಿಂದ ಭಾಳ ಟೇಸ್ಟ್ ಬರ್ತದೆ ರೀ. ಇದು ಹಾಕಿ ಈಗ ಕುದಿಸ್ಲತ್ತೀನಿ ನೋಡ್ರಿ. ಚಲೋ ಕುದಿಬೇಕು ರೀ. ಎಷ್ಟು ಅನ್ನ ಕುದೀತಲ್ಲ ರೀ ಅಷ್ಟು ಟೇಸ್ಟ್ ಬರ್ತದೆ ರೀ ಇದ್ರದ್ದು. ಮೆತ್ತಗಾಗ್ಬೇಕು ರೀ. ಮೆತ್ತಗಾಯ್ತಂದ್ರೆ ಚಲೋ ಟೇಸ್ಟ್ ಬರ್ತದೆ ರೀ ಅದ್ರಾಗ. ಹಾಗಾಗಿ ನಾ ಕುದಿಸಿ ನೋಡ್ರಿ. ಕುದಿಸಿ ಮತ್ತು ಅದ್ರಾಗ ತುಪ್ಪ ಹಾಕೀನಿ ನೋಡ್ರಿ. ತುಪ್ಪ ಅಂದ್ರೆ ನಂಗೆ ಭಾಳ ಇಷ್ಟ ಅದ ರೀ. ಹಾಗಾಗಿ ನಾನು ಜಾಸ್ತಿ ತುಪ್ಪ ಯೂಸ್ ಮಾಡ್ತೀನಿ. ತುಪ್ಪ ಹಾಕೀನಿ ನೋಡ್ರಿ. ತುಪ್ಪ ಹಾಕಿ ಚಲೋ ಕೆಳಗೆ ಮೇಲೆ ಮಾಡ್ಬೇಕು ರೀ. ಎಲ್ಲ ಕಡೆ ಕೈ ಆಡಿಸ್ಬೇಕು. ಕೈ ಆಡಿಸಿದಷ್ಟು ಚಲೋ ಎಲ್ಲ ಕಡೆ ಕೂಡ್ಕೋತದೆ ರೀ. ಇದು ತುಪ್ಪನೂ ಎಲ್ಲ ಕಡೆ ಕೂಡ್ಕೋತದೆ. ಕೂಡ್ಕೊಂಡು ಚಲೋ ಆಗ್ತದೆ ನೋಡಿರಿ. ಅದು ಆದಮೇಲೆ ಏನು ಮಾಡ್ಬೇಕು ರೀ, ಇದನ್ನು ಈ ಬ್ಯಾಳಿದು ಇದು ಮಾಡೋದಿತ್ತು, ಸಾರು ಮಾಡೋದಿರ್ತದಲ್ಲ ರೀ, ಸಾರು ಮಾಡೋದು ಹೊಟ್ಟಿರ್ತದಲ್ಲ ರೀ, ಆ ಹೊಟ್ಟು ತೊಗೊಂಡು ಏನು ಮಾಡ್ಬೇಕು ರೀ, ಚಲೋ ತಿರ್ಗಿಸ್ಕೋಬೇಕು ರೀ ಅನ್ನಕ್ಕೆ. ನಾವು ಎಷ್ಟು ಮ್ಯಾಶ್ ಮಾಡಿದೇವಲ್ಲ ರೀ ಅಷ್ಟದು ಅನ್ನ ಅಂಬೋದು ಅಕ್ಕಿ ಕಾಳಿನ ಅನ್ನ, ಅನ್ನದ ಕಾಳು ಅಂಬೋದು ಏನಾಗ್ತದೆ ರೀ, ಪೂರ ಸಣ್ಣಾಗಿ ಹೋಯ್ತು ರೀ, ಏನೂ ಇರಲ್ಲ, ಅನ್ನ ಅಂಬೋದಿರಲ್ಲ ರೀ ಒಳಗೆ, ಅಷ್ಟು ಮೆತ್ತಗಾಯ್ತದೆ ರೀ. ಹಾಗಾಗಿ ಒಂಥರ ಇದು ಪಾಯಸ ಆದಂಗೆ ಆಗ್ತದೆ ರೀ, ಸೂಪರ್ ಹತ್ತದ ರೀ. ನೀವು ಮಾಡಿ ನೋಡಿರಿ, ಟ್ರೈ ಮಾಡಿರಿ, ಹೆಂಗಾಗ್ಯದ ಅಂತ ಹೇಳ್ರಿ. ಭಾಳ ಸೂಪರ್ ಇರ್ತದೆ ರೀ ಇದು ಊಟ. ನನಗಂತೂ ಭಾಳ ಇಷ್ಟ ನೋಡಿರಿ. ನಾ ಯಾವಾಗಲೂ ಮಾಡ್ತೀನಿ ರೀ ಹುಡುಗ್ರಿಗೆ ಊಟ ಮಾಡಾಕೋದು ಚಲೋ ಇರ್ತದೆ, ಹೆಲ್ದಿ ಫುಡ್ನೂ ಇರ್ತದೆ. ಹಾಗಾಗಿ ನಾನು ಏನು ಮಾಡ್ತೀನಿ ರೀ, ಜಾಸ್ತಿ ಮಾಡ್ತೀನಿ ರೀ ಇದು. ನಮ್ಮ ಮನ್ಯಾಗ ಆಕಳ ಇರ್ತದೆ ರೀ, ಆಕಳ ಹಾಲವ. ಹಾಗಾಗಿ ನಾ ಮೇಲೆ ಮೇಲೆ ಮಾಡಿದ್ದು ಮಾಡಿಕೊಡ್ತೀನಿ ರೀ ಮಕ್ಳಿಗೆ. ನೀವು ಮಾಡಿ ನೋಡಿರಿ, ಟೇಸ್ಟ್ ಹೆಂಗದ ಅಂತ ಹೇಳ್ರಿ. ಮಾಡಿಕೊಂಡು ಊಟ ಮಾಡಿರಿ. Okay, thank you for the watching video. ನೋಡಿಕೊಂಡು ಟ್ರೈ ಮಾಡಿ ಹೇಳ್ರಿ ನಂಗೆ ಹೆಂಗದ ಹೆಂಗಿಲ್ಲ, ಚಲೋ ಅದಲ್ಲ ಅಂತ ಹೇಳ್ರಿ. ಓಕೆ ರೀ, ಬಾಯ್. ನೀವೆಲ್ಲರೂ ಮಾಡ್ತೀರೋ ಇಲ್ಲೋ, ಬಟ್ ಮಾಡಿ ನೋಡಿರಿ, ಚಲೋ ಆಗ್ತದೆ ರೀ ಅನ್ನ. ಓಕೆ.